ಈ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಜಾಸ್ತಿ ಆಗಲಿಕ್ಕೆ ಮುಖ್ಯ ಕಾರಣ ಯಾರು? ಯಾರು ಇದಕ್ಕೆಲ್ಲ ಹೊಣೆ? ಕೇಂದ್ರ ಸರ್ಕಾರ ಜಾಸ್ತಿ ಹೊಣೆನಾ, ರಾಜ್ಯ ಸರ್ಕಾರ ಜಾಸ್ತಿ ಹೊಣೆನಾ? ಕರ್ನಾಟಕ ರಾಜ್ಯದಲ್ಲಿ Congress ಪಕ್ಷ ಅಧಿಕಾರದಲ್ಲಿರಲಿ, BJP ಪಕ್ಷ ಅಧಿಕಾರದಲ್ಲಿರಲಿ, ಅಥವಾ JDS ಪಕ್ಷ ಅಧಿಕಾರದಲ್ಲಿರಲಿ, ಅಥವಾ ಇನ್ಯಾರೇ ಅಧಿಕಾರದಲ್ಲಿರಲಿ, ಯಾರೇ ಅಧಿಕಾರದಲ್ಲಿದ್ರೂ ಇದು ಯಾವುದನ್ನು ಹೆಚ್ಚಳ ಮಾಡದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅಂಥ ಒಂದು ಪರಿಸ್ಥಿತಿಯನ್ನು ಕೇಂದ್ರ ಸರ್ಕಾರ ನಿರ್ಮಾಣ ಮಾಡಿದೆ. ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಆಗೋದಕ್ಕೆ ಕೇಂದ್ರ ಸರ್ಕಾರ ಸಹಕರಿಸ್ಬೋದಾಗಿತ್ತು. ಅದ್ರ ಬದಲು ಕೇಂದ್ರ ಸರ್ಕಾರ ಏನು ಮಾಡ್ತು? ಕೇಂದ್ರ ಸರ್ಕಾರ ಆ ಲಾಭವನ್ನು ತಾನು ತಗೊಳ್ತು, ಗ್ರಾಹಕರಿಗೆ, ಜನಸಾಮಾನ್ಯರಿಗೆ ಆ ಲಾಭ ತಲುಪಲಿಕ್ಕೆ ಬಿಡಲಿಲ್ಲ. 2020ರ ಮಾರ್ಚಿಂದ ಜೂನ್ ನಡುವೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಎಕ್ಸೈಸ್ ಡ್ಯೂಟಿನ ಕೇಂದ್ರ ಸರ್ಕಾರ 13ರಿಂದ 18 ರೂಪಾಯಿ ತನಕ ಜಾಸ್ತಿ ಮಾಡ್ತು. ಕರ್ನಾಟಕ ರಾಜ್ಯದ ವಿಷಯಕ್ಕೆ ಬಂದ್ರಂತೂ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕಾದಂಥ ಅನುದಾನವಾಗಲಿ, ತೆರಿಗೆ ಪಾಲನ್ನಾಗಲಿ ಕೊಡಬೇಕಾದಷ್ಟು ಕೊಡ್ತಾ ಇಲ್ಲ. ಸ್ನೇಹಿತರೆ ನಮಸ್ಕಾರ. ನಾವು ಸಾಮಾನ್ಯವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರ್ತೀವಿ. ಅದರಲ್ಲೂ ಪೆಟ್ರೋಲ್ ಅಥವಾ ಡೀಸೆಲ್ ಬೆಲೆ ಜಾಸ್ತಿ ಆದಾಗಲಂತೂ ಹೆಚ್ಚಿನ ಆತಂಕಕ್ಕೆ ಒಳಗಾಗ್ತೀವಿ, ಗಾಬರಿ ಆಗ್ತೀವಿ, ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ಯಾಕೆ ಅಂತಂದರೆ ಪೆಟ್ರೋಲ್ ಅಥವಾ ಡೀಸೆಲ್ ಬೆಲೆ ಜಾಸ್ತಿ ಆದಾಗ ನಮ್ಮ ಮೇಲೆ ನೇರವಾದ ಹೊರೆ ಬೀಳುತ್ತೆ. ಅದರಲ್ಲೂ ಡೀಸೆಲ್ ಬೆಲೆ ಜಾಸ್ತಿ ಆದಾಗಲಂತೂ ಅನೇಕ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಅದು ಸಿಮೆಂಟ್ ಬೆಲೆ ಇರ್ಬೋದು, ಸ್ಟೀಲ್ ಬೆಲೆ ಇರ್ಬೋದು, ತರಕಾರಿಗಳ ಬೆಲೆ ಇರ್ಬೋದು, ಎಲ್ಲದರ ಬೆಲೆಯೂ ಡೀಸೆಲ್ ಬೆಲೆ ಜಾಸ್ತಿ ಆದಾಗ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದರೆ ಈ ವಸ್ತುಗಳ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ ಆಗೋದ್ರಿಂದ ಅದರ ಹೊರೆ ಅಂತಿಮವಾಗಿ ನಮ್ಮ ಮೇಲೆ ಬೀಳುತ್ತೆ. ಈ ಎಲ್ಲ ಕಾರಣದಿಂದ ನಾವು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಬಗ್ಗೆ ಯಾವಾಗಲೂ ತಲೆ ಕೆಡಿಸ್ಕೊಳ್ತಾ ಇರ್ತೀವಿ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಆದಷ್ಟು ಕಡಿಮೆ ಆಗಲಿ ಅಂತಲೇ ಬಯಸ್ತಾ ಇರ್ತೀವಿ. ಆದರೆ ಯಾವತ್ತೂ ಕಡಿಮೆ ಆಗ್ತಾ ಇಲ್ಲ, ಆಗಾಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಈ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಜಾಸ್ತಿ ಆಗಲಿಕ್ಕೆ ಮುಖ್ಯ ಕಾರಣ ಯಾರು? ಯಾರು ಇದಕ್ಕೆಲ್ಲ ಹೊಣೆ? ಕೇಂದ್ರ ಸರ್ಕಾರ ಜಾಸ್ತಿ ಹೊಣೆನಾ, ರಾಜ್ಯ ಸರ್ಕಾರ ಜಾಸ್ತಿ ಹೊಣೆನಾ? ಇದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನ ಪಡೋಣ. ಇದನ್ನು ತಿಳ್ಕೊಬೇಕಾದ್ರೆ ನಾವೇನು ಮಾಡೋಣ ಅಂತಂದರೆ, 2 ತಿಂಗಳ ಹಿಂದೆ ನಮ್ಮದೇ ಕರ್ನಾಟಕ ರಾಜ್ಯದಲ್ಲಿ ಡೀಸೆಲ್ ಮೇಲೆ ಏನು ಕರ್ನಾಟಕ ರಾಜ್ಯ ಸರ್ಕಾರ 2 ರೂಪಾಯಿ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡ್ತು, ಅದನ್ನು ಹಿನ್ನೆಲೆಯಾಗಿಟ್ಕೊಳ್ಳೋಣ. ಹಾಗೆಯೇ ಅದೇ ಸಮಯದಲ್ಲಿ ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ 2 ರೂಪಾಯಿ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡ್ತು. ಸೊ ಇದನ್ನು ಕೂಡ ಎರಡನ್ನು ಕಂಪೇರ್ ಮಾಡ್ತಾ ನಾವು ಈ ಡೀಸೆಲ್ ಬೆಲೆ ಅಥವಾ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಲಿಕ್ಕೆ ಯಾರು ಹೆಚ್ಚಿನ ಹೊಣೆಗಾರರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ನಾನು ನಿಮ್ಮ ಮುಂದೆ ಈ ಅಂಕಿಅಂಶಗಳನ್ನ ಏನಾಗ್ತಾಯಿದೆ ಅನ್ನೋದನ್ನ ಇಡ್ತಾ ಹೋಗ್ತೀನಿ. ನೀವು ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ತೀರ್ಮಾನ ಮಾಡಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಜಾಸ್ತಿ ಆಗಲಿಕ್ಕೆ ಹೆಚ್ಚಿನ ಹೊಣೆ ಯಾರ್ದು ಅನ್ನೋದನ್ನು ನೀವು ತೀರ್ಮಾನ ಮಾಡಿ. ನೋಡಿ, ಅಂದಾಜು 2 ತಿಂಗಳಿಂದ ಕರ್ನಾಟಕದ ರಾಜ್ಯ ಸರ್ಕಾರ ಡೀಸೆಲ್ ಮೇಲೆ 2 ರೂಪಾಯಿ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡ್ತು. ಯಾವಾಗ ಡೀಸೆಲ್ ಮೇಲೆ 2 ರೂಪಾಯಿ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡ್ತೋ ಪ್ರತಿ ಲೀಟ್ರ್ ಡೀಸೆಲ್ ಬೆಲೆ 2 ರೂಪಾಯಿ ಜಾಸ್ತಿ ಆಯಿತು. ಅದರಿಂದ ಸಹಜವಾಗಿ ಎಲ್ಲರ ಮೇಲೆ ಹೊರೆ ಬೀಳ್ತು, ಅಗತ್ಯ ವಸ್ತುಗಳ ಬೆಲೆನೂ ಒಂದು ಮಟ್ಟಕ್ಕೆ ಜಾಸ್ತಿ ಆಗಲಿಕ್ಕೆ ಕಾರಣ ಆಯಿತು. ಆಗ ನೀವೆಲ್ಲ ಗಮನಿಸಿರ್ಬೋದು, ಆಗ BJP ಜನಾಕ್ರೋಶ ಯಾತ್ರೆ ಅಂತ ಶುರು ಮಾಡಿತ್ತು. ಆ ಜನಾಕ್ರೋಶ ಯಾತ್ರೆಯಲ್ಲಿ BJP ಈ ಬೆಲೆ ಏರಿಕೆ ವಿರುದ್ಧ ಭಾರೀ ಪ್ರತಿಭಟನೆಯನ್ನು ಕೂಡ ದಾಖಲಿಸ್ತು. ಜನಕ್ಕೆ ಹೊರೆಯಾಗ್ತಾ ಇದೆ ಡೀಸೆಲ್ ರೇಟನ್ನು ರಾಜ್ಯ ಸರ್ಕಾರ ಜಾಸ್ತಿ ಮಾಡಿದ್ರಿಂದ, ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರಿಂದ ಅಂತೇಳ್ಬಿಟ್ಟಂತ. ಅದೇ ಸಮಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ 2 ರೂಪಾಯಿ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದ ಕೆಲವೇ ದಿನಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟು, ಕೇಂದ್ರ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ 2 ರೂಪಾಯಿ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡ್ತು. ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿದಾಗ ಏನಾಯಿತು ಅಂತಂದರೆ, ಜನರು ಏನು ಕೊಂಡ್ಕೊಳ್ತಾ ಇದ್ದಾರಲ್ಲ ಡೀಸೆಲ್ ಅಥವಾ ಪೆಟ್ರೋಲು, ಅದರ ಬೆಲೆ ಏನೂ ಜಾಸ್ತಿ ಆಗಲಿಲ್ಲ, ಅದೆಷ್ಟಿತ್ತು ಅಷ್ಟೇ ಇತ್ತು. ಆದರೆ ಅವುಗಳ ಮೇಲೆ ವಿಧಿಸ್ತಾ ಇದ್ದಂಥ ಎಕ್ಸೈಸ್ ಡ್ಯೂಟಿ ಲೀಟ್ರಿಗೆ 2 ರೂಪಾಯಿ ಅಷ್ಟು ಜಾಸ್ತಿ ಆಯಿತು. ಆಗ BJP ಪಕ್ಷದ ಅನೇಕರು ಹೇಳಿದ್ದೇನು ಅಂತಂದರೆ, ನೋಡಿ, ರಾಜ್ಯ ಸರ್ಕಾರ 2 ರೂಪಾಯಿ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡ್ತು, ಅದು ನೇರವಾಗಿ ಪ್ರತಿ ಲೀಟ್ರಿಗೆ 2 ರೂಪಾಯಿ ಜಾಸ್ತಿ ಆಯಿತು, ಜನರ ಮೇಲೆ ಹೊರೆ ಬೀಳ್ತು. ಅದೇ ನಮ್ಮ ಕೇಂದ್ರ ಸರ್ಕಾರ 2 ರೂಪಾಯಿ ಏನು ಜಾಸ್ತಿ ಮಾಡ್ತು ಅದನ್ನ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿದೆ, ಜನರಿಗೆ ಹೊರೆ ಬೀಳ್ತಾ ಇಲ್ಲ, ಪೆಟ್ರೋಲ್ ಮತ್ತು ಡೀಸೆಲ್ ರೇಟು ಎಷ್ಟಿದೆಯೋ ಅಷ್ಟೇ ಇದೆ ಅನ್ನೋ ಮಾತನ್ನು ಆಡಿದ್ರು. ಅಂದರೆ ಕೇಂದ್ರ ಸರ್ಕಾರ ಜಾಸ್ತಿ ಏನು ಮಾಡಿದೆ ಎಕ್ಸೈಸ್ ಡ್ಯೂಟಿ, ಅದರಿಂದ ಜನಕ್ಕೆ ಹೊರೆ ಬೀಳ್ತಾ ಇಲ್ಲ. ಅದೇ ರಾಜ್ಯ ಸರ್ಕಾರ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರಿಂದ ಜನರ ಮೇಲೆ ಹೊರೆ ಬೀಳ್ತಾ ಇದೆ ಅನ್ನುವ ಮಾತುಗಳನ್ನ BJP ಅನೇಕರು ಆಡಿದ್ರು. ಅದು ವಿಜಯೇಂದ್ರ ಇರ್ಬೋದು ಅಥವಾ ಪ್ರಹ್ಲಾದ್ ಜೋಶಿಯವರು ಇರ್ಬೋದು, ಅನೇಕರು ಈ ಮಾತುಗಳನ್ನ ಆಡಿದರು.
2 ರೂಪಾಯಿ ಸೆಂಟ್ರಲ್ ಎಕ್ಸೈಸ್ ಪೆಟ್ರೋಲ್ ಡೀಸೆಲ್ ಏರಿಸಿದ್ದಕ್ಕೆ ಎಷ್ಟು ಫಾಸ್ಟಾಗಿ ರಿಯಾಕ್ಷನ್ ಕೊಡ್ತಾ ಇದ್ದಾರೆ ಅಂದ್ರೆ, ಆ 2 ರೂಪಾಯಿನ ನಾವು ಕಸ್ಟಮರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇಲ್ಲ. First they should understand that. ಅದನ್ನು ನಾವು ಏನು ಆಯಿಲ್ ಕಂಪನಿಗಳಿದ್ದಾವೆ, ಆ ಆಯಿಲ್ ಕಂಪನಿಗಳು ಅವುಗಳನ್ನು ಅಬ್ಸಾರ್ಬ್ ಮಾಡ್ತದೆ. ಆ 2 ರೂಪಾಯಿಯನ್ನ ಸರ್ಕಾರಿ ಕಂಪನಿಗಳು ಅರ್ಥಾತ್ ಭಾರತ ಸರ್ಕಾರ ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ತದೆ. ಸೆಂಟ್ರಲ್ ಎಕ್ಸೈಸನ್ನು ನಾವು ಜಾಸ್ತಿ ಮಾಡಿದ್ದೀವಿ. ಇನ್ಫ್ಯಾಕ್ಟ್ ಈ ಸೆಂಟ್ರಲ್ ಎಕ್ಸೈಸ್ ಜಾಸ್ತಿ ಮಾಡೋದ್ರಿಂದ ಕೇವಲ ಕೇಂದ್ರ ಸರ್ಕಾರಕ್ಕಷ್ಟೇ ಅಲ್ಲ, ಅದು ಕಸ್ಟಮರ್ಗೆ ಪಾಸ್ ಆನ್ ಮಾಡಿದರೆ that is different. ಆದರೆ ಈಗೇನು ನಾವು ನಮ್ಮ ಮೈ ಮೇಲೆ ತೊಗೊಳ್ತಾ ಇದ್ದೀವಿ, ಅದರಲ್ಲಿ 1 ರೂಪಾಯಿ ಇವರಿಗೆ ಬರ್ತದೆ, ರಾಜ್ಯ ಸರ್ಕಾರಗಳಿಗೆ, ವಿವಿಧ ರಾಜ್ಯ ಸರ್ಕಾರಗಳಿಗೆ. ಹಾಗಾಗಿ ನಮ್ಮ ಈ ಹೋರಾಟವನ್ನು ತಕ್ಷಣ ನೋಡ್ರಿ ನಮ್ಮ ವಿರುದ್ಧ ಮಾಡಕ್ ಹೊರಟಿದ್ದಾರೆ, ಅವರು 2 ರೂಪಾಯಿ ಮಾಡಿದ್ದಾರೆ ಅಂತ ಇಮಿಡಿಯೇಟ್ ಸ್ಟೇಟ್ಮೆಂಟ್ ಶುರುನಾಗಿದೆ. ಈಗ ಇನ್ನೂ ಪೂರ್ತಿಯಾದ ವಿವರಗಳು ಬಂದಿಲ್ಲ. ತರಾತುರಿಯಲ್ಲಿ ಸ್ಟೇಟ್ಮೆಂಟ್ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೀನಿ. ಆ 2 ರೂಪಾಯಿಯನ್ನ ನಮ್ಮ ಸರ್ಕಾರ, ನಮ್ಮ ಮಂತ್ರಿಗಳು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ, ಟ್ವೀಟು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಅದು ನಮ್ಮ ಕಸ್ಟಮರ್ಸ್ಗೆ, ನಮ್ಮ ಸಾಮಾನ್ಯ ಪೆಟ್ರೋಲು ಮತ್ತು ಡೀಸೆಲ್ ಬಳಕೆದಾರರಿಗೆ ಅದು ಅಪ್ಲೈ ಆಗಲ್ಲ.
ನಾವು ಈ ಎರಡೂ ಪಾಯಿಂಟ್ಗಳನ್ನ ಇಟ್ಕೊಂಡು ಪೆಟ್ರೋಲ್ ಅಥವಾ ಡೀಸೆಲ್ ರೇಟ್ ಜಾಸ್ತಿ ಏನಾಗುತ್ತೆ, ಅದರಲ್ಲಿ ಹೆಚ್ಚಿನ ಹೊಣೆಗಾರಿಕೆ ಯಾರ್ದು ಅಂತ ನೋಡೋಣ. ನೋಡಿ, ರಾಜ್ಯ ಸರ್ಕಾರ ಸೇಲ್ಸ್ ಟ್ಯಾಕ್ಸು ಡೀಸೆಲ್ ಮೇಲೆ 2 ರೂಪಾಯಿ ಜಾಸ್ತಿ ಮಾಡ್ತು, ರೈಟ್? ನಿಮಗೆಲ್ಲ ಗೊತ್ತಿದೆ, GST system ಬಂದ ಮೇಲೆ ರಾಜ್ಯ ಸರ್ಕಾರಗಳಿಗೆ ತಮ್ಮ ರಾಜ್ಯದ ಅಭಿವೃದ್ಧಿಗೆ ಬೇಕಾದಂಥ ಹೆಚ್ಚಿನ ಸಂಪನ್ಮೂಲ ಕ್ರೋಢೀಕರಿಸಲಿಕ್ಕೆ ಇರ್ತಕ್ಕಂಥದ್ದು 4-5 ಆಪ್ಷನ್ಗಳಷ್ಟೇ. ಅಬಕಾರಿ ಸುಂಕ ಜಾಸ್ತಿ ಮಾಡ್ಬೋದು, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡ್ಬೋದು, ಬಸ್ ಚಾರ್ಜ್ ಒಂದು ಮಟ್ಟಕ್ಕೆ ಜಾಸ್ತಿ ಮಾಡ್ಬೋದು ಮತ್ತು ಡೀಸೆಲ್ ಪೆಟ್ರೋಲ್ ಮೇಲೆ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡ್ಬೋದು. ಈ ರೀತಿ ಯಾವುದೇ ರಾಜ್ಯ ಸರ್ಕಾರಕ್ಕೆ ತಮ್ಮ ರಾಜ್ಯದ ಅಭಿವೃದ್ಧಿಗೆ ಹೆಚ್ಚಿನ ಸಂಪನ್ಮೂಲ ಸಂಗ್ರಹಿಸಬೇಕು ಅಂತ ಅನ್ನಿಸಿದಾಗ ಹಾಗೆ ಸಂಗ್ರಹಿಸಲಿಕ್ಕೆ ಅವ್ರಿಗೆ ಇರ್ತಕ್ಕಂಥ ಆಪ್ಷನ್ಗಳು 5ರಿಂದ 6 ಆಯ್ಕೆಗಳಷ್ಟೇ. GST ಬರಲಿಕ್ಕೂ ಮೊದಲು ಎಲ್ಲ ರಾಜ್ಯ ಸರ್ಕಾರಗಳಿಗೂ ಎಲ್ಲ ವಸ್ತುಗಳ ಮೇಲೆ ತಮ್ಮದೇ ಆದ ಸೇಲ್ಸ್ ಟ್ಯಾಕ್ಸ್ ಅಥವಾ ವ್ಯಾಟನ್ನು ಹಾಕುವಂಥ ಅಧಿಕಾರ ಇತ್ತು. ಹಾಗಾಗಿ GST ಬರಲಿಕ್ಕೂ ಮೊದಲು ರಾಜ್ಯ ಸರ್ಕಾರಗಳು ತಮ್ಮ ರಾಜ್ಯದ ಅಭಿವೃದ್ಧಿಗೆ ಏನಾದರೂ ಹೆಚ್ಚಿನ ಸಂಪನ್ಮೂಲ ಬೇಕು ಅಂತಿದ್ದಾಗ ಯಾವ ವಸ್ತುಗಳ ಮೇಲೆ ಟ್ಯಾಕ್ಸ್ ಹಾಕಬೇಕು ಅಂತ ತೀರ್ಮಾನ ಮಾಡ್ತಿದ್ವು, ಆ ವಸ್ತುಗಳ ಮೇಲೆ ಟ್ಯಾಕ್ಸ್ ಹಾಕೋ ಅಧಿಕಾರನೂ ಇತ್ತು. ಹಾಗೆ ಟ್ಯಾಕ್ಸ್ ಹಾಕಿ ಸಂಪನ್ಮೂಲ ಕ್ರೋಢೀಕರಣ ಮಾಡ್ಕೊಳ್ತಾ ಇದ್ವು. ಆದರೆ GST ಬಂದ ಮೇಲೆ ಯಾವುದೇ ರಾಜ್ಯ ಸರ್ಕಾರಕ್ಕೆ 5-6 ವಸ್ತುಗಳನ್ನು ಬಿಟ್ಟು, 5-6 ವಿಷಯಗಳನ್ನ ಬಿಟ್ಟು ಬೇರೆ ಇನ್ಯಾವ ವಸ್ತುಗಳ ಮೇಲೆ, ಇನ್ಯಾವುದೇ ಸೇವೆಗಳ ಮೇಲೆ ಟ್ಯಾಕ್ಸ್ ಹಾಕುವಂಥ ಅಧಿಕಾರ ಇಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯವೂ ಒಳಗೊಂಡಂತೆ ಯಾವುದೇ ರಾಜ್ಯ ತನ್ನ ರಾಜ್ಯದ ಅಭಿವೃದ್ಧಿಗೆ ಹೆಚ್ಚಿನ ಸಂಪನ್ಮೂಲ ಬೇಕು ಅಂದಾಗ ಆಯ್ಕೆಗಳಿರೋದೇ ಅವುಗಳ ಮುಂದೆ 5-6. ಇನ್ನು ಕರ್ನಾಟಕ ರಾಜ್ಯದ ವಿಷಯ ತಗೊಳ್ಳೋದಾದರೆ, ಯಾವಾಗ ಕರ್ನಾಟಕ ರಾಜ್ಯ ಸರ್ಕಾರ ಅಬಕಾರಿ ಸುಂಕ ಜಾಸ್ತಿ ಮಾಡ್ತೋ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡ್ತೋ ಮತ್ತು ಡೀಸೆಲ್ ಮೇಲೆ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡ್ತೋ, ಅದೇ ರೀತಿ ಬಸ್ ಚಾರ್ಜ್ ಜಾಸ್ತಿ ಮಾಡ್ತೋ, ಆಗ ಸಹಜವಾಗಿ ವಿರೋಧ ಪಕ್ಷವಾದ BJP ಅದರ ವಿರುದ್ಧ ಮಾತಾಡಿದ್ರು. ಮತ್ತು ಜನಗಳು ಮತ್ತು ಅನೇಕ ಮೀಡಿಯಾಗಳು ಮಾತಾಡಿದ್ದೇನು ಅಂತಂದರೆ, ನೋಡ್ರಿ, ಗ್ಯಾರಂಟಿ ಯೋಜನೆಗಳಿಗೆ ವರ್ಷಕ್ಕೆ 50,000 ಕೋಟಿ ಇವರು ಕೊಡ್ತಾ ಇದ್ದಾರೆ, ಆ ದುಡ್ಡನ್ನು ಅರೇಂಜ್ ಮಾಡೋಕ್ಕೋಸ್ಕರ ಈ ಬೆಲೆಗಳನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳನ್ನ ಸಹಜವಾಗಿ ಅನೇಕರು ಆಡಿದರು. ಅದರಲ್ಲೂ BJP ಪಕ್ಷದವರು ಮತ್ತು ಮೀಡಿಯಾಗಳು ಇದನ್ನು ಹೆಚ್ಚಿನ ಮಟ್ಟದಲ್ಲಿ ಆಡಿದ್ವು. ಆದರೆ ವಾಸ್ತವ ಏನು? ನಿಮಗೆಲ್ಲ ಗೊತ್ತಿದೆ ವಾಸ್ತವ ಏನು ಅಂತ. Congress ಸರ್ಕಾರ ಬರೋಕ್ಕೂ ಮೊದಲು BJP ಸರ್ಕಾರ ಏನಿತ್ತು, BJP ಸರ್ಕಾರದ ಅವಧಿಯಲ್ಲಿ ಯಾವುದೇ ಗ್ಯಾರಂಟಿ ಯೋಜನೆಗಳಿಲ್ಲದೆ ಹೋದರೂ ಕೂಡ ಆ BJP ಸರ್ಕಾರಕ್ಕೆ ವರ್ಷಕ್ಕೆ 50,000 ಕೋಟಿಯನ್ನು ಅರೇಂಜ್ ಮಾಡುವಂಥ ಯಾವುದೇ ಒಂದು ಅಗತ್ಯ ಇಲ್ಲದೇ ಇದ್ದರೂ ಕೂಡ, ಯಾಕೆಂದರೆ ಆ ಗ್ಯಾರಂಟಿ ಯೋಜನೆಗಳಿರಲಿಲ್ಲ, ಆದರೂ ಕೂಡ BJP ಸರ್ಕಾರದ ಅವಧಿಯಲ್ಲೂ ಕೂಡ ಅದು ಬಸ್ ಚಾರ್ಜ್ ಆಗಿರ್ಬೋದು, ಅಬಕಾರಿ ಸುಂಕ ಆಗಿರ್ಬೋದು, ಸ್ಟ್ಯಾಂಪ್ ಡ್ಯೂಟಿ ಆಗಿರ್ಬೋದು, ಒಂದಲ್ಲ ಒಂದು ಮಟ್ಟಕ್ಕೆ ಹೆಚ್ಚಳ ಆಗೇ ಇದೆ. ಇದಕ್ಕೆ ಕಾರಣ ಅತ್ಯಂತ ಸರಳ. ಏನಕ್ಕೆ ಅಂತಂದರೆ, ರಾಜ್ಯ ಸರ್ಕಾರಗಳಿಗೆ ನಾನಾಗಲೇ ಹೇಳ್ದಂಗೆ ತಮ್ಮ ರಾಜ್ಯದ ಅಭಿವೃದ್ಧಿಗೆ ಹಣ ಬೇಕು ಅಂದರೆ, ಹೆಚ್ಚಿನ ಹಣ ಬೇಕು ಅಂದರೆ ಅದಕ್ಕೆ ಇರೋದೇ 5-6 ಆಯ್ಕೆಗಳು. ಅದರಲ್ಲೂ ಕರ್ನಾಟಕ ರಾಜ್ಯದ ವಿಷಯಕ್ಕೆ ಬಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೊಡಬೇಕಾದಷ್ಟು ತೆರಿಗೆ ಅನುದಾನವನ್ನು ಕೊಡ್ತಾ ಇಲ್ಲ, ನಂಬರ್ 1. ನಂಬರ್ 2, 15ನೇ ಹಣಕಾಸು ಆಯೋಗ ಕೊಡಿ ಅಂತ ಹೇಳಿರ್ತಕ್ಕಂಥ ಹಣವನ್ನೇ ರಿಲೀಸ್ ಮಾಡಿಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದ ವಿಷಯಕ್ಕೆ ಬರೋದಾದರೆ 15ನೇ ಹಣಕಾಸು ಆಯೋಗ ಕರ್ನಾಟಕಕ್ಕೆ ಏನು ತೆರಿಗೆ ಪಾಲಿದೆಯೋ ಅದನ್ನೇ 4.71%ಇಂದ 3.64% ಇಳಿಸ್ಬಿಟ್ಟಿದೆ. ಅದರಿಂದ ಕರ್ನಾಟಕಕ್ಕೆ ಬರ್ತಾ ಇರೋ ಅನುದಾನನೇ ಕಡಿಮೆ ಆಗಿದೆ, ತೆರಿಗೆ ಅನುದಾನ. ಆ ಬರ್ತಾ ಇರೋ ಕಡಿಮೆ ಅನುದಾನದಲ್ಲೂ ಕೂಡ ಕೇಂದ್ರ ಸರ್ಕಾರ ಕೊಡಬೇಕಾದ್ದನ್ನು ಕೊಡ್ತಾ ಇಲ್ಲ. 15ನೇ ಹಣಕಾಸು ಆಯೋಗ ಏನು ತನ್ನ ಶಿಫಾರಸುಗಳಲ್ಲಿ ಹೇಳಿತ್ತೋ ಆ ಹಣವನ್ನು ಕೊಡ್ತಾ ಇಲ್ಲ. ಮತ್ತು ತಾನೇ ತನ್ನ ಬಜೆಟ್ನಲ್ಲಿ ಏನು ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿತ್ತು, ಅದನ್ನು ಕೊಟ್ಟಿಲ್ಲ. ಇದು ಕೆಲವು ಉದಾಹರಣೆಗಳಷ್ಟೇ. ಒಟ್ಟಾರೆ ಅರ್ಥ ಏನು ಅಂತಂದರೆ, ಕರ್ನಾಟಕ ರಾಜ್ಯದ ವಿಷಯಕ್ಕೆ ಬಂದ್ರಂತೂ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕಾದಂಥ ಅನುದಾನವಾಗಲಿ ತೆರಿಗೆ ಪಾಲನ್ನಾಗಲಿ ಕೊಡಬೇಕಾದಷ್ಟು ಕೊಡ್ತಾ ಇಲ್ಲ. ಪರಿಸ್ಥಿತಿ ಹೀಗಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ, ಇದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಕರ್ನಾಟಕ ರಾಜ್ಯದಲ್ಲಿ Congress ಪಕ್ಷ ಅಧಿಕಾರದಲ್ಲಿರಲಿ, BJP ಪಕ್ಷ ಅಧಿಕಾರದಲ್ಲಿರಲಿ, ಅಥವಾ JDS ಪಕ್ಷ ಅಧಿಕಾರದಲ್ಲಿರಲಿ, ಅಥವಾ ಇನ್ಯಾರೇ ಅಧಿಕಾರದಲ್ಲಿರಲಿ, ಯಾರೇ ಅಧಿಕಾರದಲ್ಲಿದ್ರೂ ತಮಗೆ ಇರುವ 5-6 ಆಯ್ಕೆಗಳೇನಿದೆ, ಅದು ಅಬಕಾರಿ ಸುಂಕ ಆಗಿರ್ಬೋದು, ಸ್ಟ್ಯಾಂಪ್ ಡ್ಯೂಟಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇದು ಯಾವುದನ್ನು ಹೆಚ್ಚಳ ಮಾಡದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅಂಥ ಒಂದು ಪರಿಸ್ಥಿತಿಯನ್ನು ಕೇಂದ್ರ ಸರ್ಕಾರ ನಿರ್ಮಾಣ ಮಾಡಿದೆ. ಇದೇನಾದರೂ ಇರಲಿ, GST ಬಂದ ಮೇಲೆ ಯಾವುದೇ ರಾಜ್ಯ ಸರ್ಕಾರ ಆಗಿರಲಿ, ಕರ್ನಾಟಕ ಆಗಿರಲಿ, ಆಂಧ್ರ ಪ್ರದೇಶ ಆಗಿರಲಿ, ಉತ್ತರ ಪ್ರದೇಶ ಆಗಿರಲಿ, ಬಿಹಾರ ಆಗಿರಲಿ, ಯಾವುದೇ ರಾಜ್ಯ ಕೇಂದ್ರದಿಂದ ಅನುದಾನ ಬರೋದು ಕಡಿಮೆ ಆದಾಗ ಅನಿವಾರ್ಯವಾಗಿ ಈ 4-5 ಆಯ್ಕೆಗಳೇನಿದೆ ಅವುಗಳ ಮೇಲೆ ತೆರಿಗೆ ಹಾಕೋದು ಅನಿವಾರ್ಯ ಆಗಿಬಿಟ್ಟಿದೆ ಅನ್ನೋದರ ಆಚೆಗೆ ಬಂದು ಮೊನ್ನೆ ಏನು ಡೀಸೆಲ್ ರೇಟನ್ನು ರಾಜ್ಯ ಸರ್ಕಾರ 2 ರೂಪಾಯಿ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡ್ತು. ಅದೇ ಟೈಮ್ನಲ್ಲಿ ಕೇಂದ್ರ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ಎಕ್ಸೈಸ್ ಡ್ಯೂಟಿ 2 ರೂಪಾಯಿ ಜಾಸ್ತಿ ಮಾಡ್ತು. ಇವೆರಡು ನಡುವಿನ ವ್ಯತ್ಯಾಸ ಮಾತ್ರನೇ ಇಟ್ಕೊಂಡು ನಾವು ಈ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಹೆಚ್ಚಳ ಇದೆಯಲ್ಲ, ಇದಕ್ಕೆ ಯಾರು ಹೆಚ್ಚಿನ ಹೊಣೆ ಅನ್ನೋದನ್ನು ನೋಡೋಣ. ನೋಡಿ, ರಾಜ್ಯ ಸರ್ಕಾರ 2 ರೂಪಾಯಿ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದಾಗ ನೇರವಾಗಿ ಪ್ರತಿ ಲೀಟ್ರ್ ಪೆಟ್ರೋಲ್ಗೆ 2 ರೂಪಾಯಿ ಜಾಸ್ತಿ ಆಯಿತು. ಅದೇ ಕೇಂದ್ರ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ 2 ರೂಪಾಯಿ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿದಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಇದ್ದಷ್ಟೇ ಇತ್ತು, ಎಕ್ಸೈಸ್ ಡ್ಯೂಟಿ ಮಾತ್ರ 2 ರೂಪಾಯಿ ಜಾಸ್ತಿ ಆಯಿತು. ಆಗ ನಾನು ಆಗಲೇ ಹೇಳ್ದಂಗೆ BJPಯವರೆಲ್ಲ ಮಾತಾಡಿದ್ದೇನು ಅಂತಂದರೆ, ನೋಡ್ರಿ, ಕೇಂದ್ರ ಸರ್ಕಾರ 2 ರೂಪಾಯಿ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿದರೂ ಕೂಡ ಜನರ ಮೇಲೂ ಹೊರೆ ಆಗ್ತಾ ಇಲ್ಲ, ಹಾಗಾಗಿ ಕೇಂದ್ರ ಸರ್ಕಾರ ಮಾಡಿದ್ದು ತಪ್ಪೇನೂ ಇಲ್ಲ. ಅದೇ ರಾಜ್ಯ ಸರ್ಕಾರ 2 ರೂಪಾಯಿ ಜಾಸ್ತಿ ಮಾಡೋದು ನೇರವಾಗಿ ಜನರ ಮೇಲೆ ಹೊರೆ ಬೀಳ್ತು ಅನ್ನೋ ಮಾತುಗಳನ್ನ ಆಡಿದ್ರು. ಈಗ ನಾವು ನೋಡೋಣ, ಕೇಂದ್ರ ಸರ್ಕಾರ 2 ರೂಪಾಯಿ ಎಕ್ಸೈಸ್ ಡ್ಯೂಟಿ ಯಾಕೆ ಜಾಸ್ತಿ ಮಾಡ್ತು? ನಿಮಗೆಲ್ಲ ಗೊತ್ತಿರೋ ಹಾಗೆ 2010ರಲ್ಲಿ ಮೊದಲನೇ ಬಾರಿಗೆ ಪೆಟ್ರೋಲ್ ಪ್ರೈಸ್ ಏನಿದೆ, ಪೆಟ್ರೋಲ್ ಬೆಲೆ ಏನಿದೆ ಅದು ಡಿರೆಗ್ಯುಲೇಟ್ ಆಯಿತು. ಅದಕ್ಕಿಂತ ಮುಂಚೆ ಏನಾಗ್ತಿತ್ತು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಎಷ್ಟೇ ಇದ್ದರೂ ಕೂಡ ಕೇಂದ್ರ ಸರ್ಕಾರ ಪೆಟ್ರೋಲ್ಗಿಷ್ಟು ಅಂತ ನಿಗದಿ ಮಾಡಿ ಅದು ಕೊರತೆ ಬಿದ್ದಿದ್ದನ್ನು ಸಬ್ಸಿಡಿ ರೂಪದಲ್ಲಿ ತುಂಬಿಕೊಡ್ತಾ ಇತ್ತು ಆಯಿಲ್ ಕಂಪ್ನಿಗಳಿಗೆ. ಆದರೆ 2010ರಲ್ಲಿ ಏನಾಯಿತು, ಪೆಟ್ರೋಲ್ ಬೆಲೆನ ಡಿರೆಗ್ಯುಲೇಟ್ ಮಾಡಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ ಎಷ್ಟಿರುತ್ತೋ ಅದಕ್ಕೆ ತಕ್ಕನಾಗಿ ಇಂಡಿಯಾದಲ್ಲೂ ಕೂಡ ಪೆಟ್ರೋಲ್ ಬೆಲೆ ಹೆಚ್ಚು ಕಡಿಮೆ ಆಗೋ ಥರ ಆಯಿತು. ಕಚ್ಚಾ ತೈಲದ ಬೆಲೆ ಕಡಿಮೆ ಆದರೆ ಇಲ್ಲಿ ಪೆಟ್ರೋಲ್ ಬೆಲೆ ಕಡಿಮೆ ಆಗುತ್ತೆ, ಕಚ್ಚಾ ತೈಲದ ಬೆಲೆ ಜಾಸ್ತಿ ಆದರೆ ಇಲ್ಲಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಗುತ್ತೆ. ಅದೇ ರೀತಿ ಡೀಸೆಲ್ ಬೆಲೆ 2014-15ರಲ್ಲಿ ಡಿರೆಗ್ಯುಲೇಟ್ ಆಯಿತು.
ಅದಾದ ಮೇಲೆ ಅಂದರೆ 2015 ಆದಮೇಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಆದರೆ ಇಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆನೂ ಜಾಸ್ತಿ ಆಗುತ್ತೆ, ಅಲ್ಲಿ ಕಡಿಮೆ ಆದರೆ ಇಲ್ಲೂ ಕಡಿಮೆ ಆಗುತ್ತೆ. ಪ್ರತಿ ವಾರ ಅದು ರಿವೈಸ್ ಆಗ್ತಾ ಇರೋದನ್ನ ನೀವು ಗಮನಿಸಿದ್ದೀರಿ. ಹಾಗಾಗಿ ಅದಾದಮೇಲೆ ನಮಗೆ ಯಾವಾಗ ಜಾಸ್ತಿ ಆಗುತ್ತೆ ಕಡಿಮೆ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅದಕ್ಕಿಂತ ಮುಂಚೆ ನೀವು ಗಮನಿಸಿರ್ಬೋದು, ಪೆಟ್ರೋಲ್ ಬೆಲೆ ಮುಂದಿನ 2 ದಿನಗಳಲ್ಲಿ 3 ರೂಪಾಯಿ ಜಾಸ್ತಿ ಆಗಲಿದೆ ಅಂತ ಮೊದಲೇ ನ್ಯೂಸ್ ಗೊತ್ತಾಗ್ತಿತ್ತು. ಆಗ ಅನೇಕರು ಅದಕ್ಕಿಂತ ಮುಂಚೆನೇ ಹೋಗಿ ತಮ್ಮ ಟೂ ವೀಲರು ಕಾರ್ಗಳಲ್ಲಿ ಪೆಟ್ರೋಲ್ ಟ್ಯಾಂಕ್ನ ತುಂಬಿಸ್ಕೊಳ್ಳುವಂಥ ಕೆಲಸ ಮಾಡ್ತಿದ್ರು. ಆದರೆ 2015 ಆದಮೇಲೆ ಕಚ್ಚಾ ತೈಲದ ಬೆಲೆ ಹೆಚ್ಚು ಕಡಿಮೆ ಆದಂಗೆ ಇಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆನೂ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. 1 ರೂಪಾಯಿ ಜಾಸ್ತಿ ಆಗುತ್ತೆ, ಇಲ್ಲ 50 ಪೈಸೆ ಜಾಸ್ತಿ ಆಗುತ್ತೆ, ಇಲ್ಲ 25 ಪೈಸೆ ಕಡಿಮೆ ಆಗುತ್ತೆ. ಈ ರೀತಿ ಆಗ್ತಾ ಇರೋದನ್ನ ನೀವು ಗಮನಿಸಿದ್ದೀರ. ಈಗ ಇತ್ತೀಚೆಗೆ 2 ತಿಂಗಳ ಹಿಂದೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಕಡಿಮೆ ಆಯಿತು. ಕಚ್ಚಾ ತೈಲದ ಬೆಲೆ ಎಷ್ಟು ಕಡಿಮೆ ಆಯಿತು ಅಂತಂದರೆ, ಯಾವಾಗ ಕಚ್ಚಾ ತೈಲದ ಬೆಲೆ ಕಡಿಮೆ ಆಯಿತೋ ಆಗ ಅದಕ್ಕೆ ತಕ್ಕನಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಕಡಿಮೆ ಮಾಡಬೇಕಾಗಿತ್ತಲ್ವ ಆಯಿಲ್ ಕಂಪ್ನಿಗಳು. ಕಚ್ಚಾ ತೈಲದ ಬೆಲೆ ಎಷ್ಟು ಕಡಿಮೆ ಆಯಿತು ಅಂತಂದರೆ, ಪ್ರತಿ ಲೀಟ್ರು ಡೀಸೆಲ್ ಪ್ರತಿ ಲೀಟ್ರು ಪೆಟ್ರೋಲ್ ಬೆಲೆನ 2 ರೂಪಾಯಿಯಷ್ಟು ಆಯಿಲ್ ಕಂಪ್ನಿಗಳು ಕಡಿಮೆ ಮಾಡ್ಬೋದಾಗಿತ್ತು. ಹಂಗೆ ಮಾಡಿದ್ದಿದ್ರೆ ಏನಾಗ್ತಿತ್ತು, ಉದಾಹರಣೆಗೆ 90 ರೂಪಾಯಿ ಲೀಟ್ರ್ ಡೀಸೆಲ್ಲು 88 ರೂಪಾಯಿ ಆಗ್ತಾಯಿತ್ತು. ಅದೇ ರೀತಿ 102 ರೂಪಾಯಿ ಎಲ್ಲಿ ಲೀಟ್ರಿಗೆ ಪೆಟ್ರೋಲ್ ಇತ್ತು ಅದು 100 ರೂಪಾಯಿ ಆಗ್ತಾಯಿತ್ತು. ಆಗ ಗ್ರಾಹಕರಿಗೆ ಪೆಟ್ರೋಲ್ ಮತ್ತು ಡೀಸೆಲ್ ಎರಡೂ 2 ರೂಪಾಯಿ ಕಡಿಮೆ ಬೆಲೆಗೆ ಸಿಗ್ತಾಯಿತ್ತು. ಇಂಥ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಏನು ಮಾಡ್ತು, ಆಯಿಲ್ ಕಂಪ್ನಿಗಳ ಮೇಲೆ ಪ್ರತಿ ಲೀಟ್ರಿಗೆ 2 ರೂಪಾಯಿ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡ್ತು. ಯಾವಾಗ 2 ರೂಪಾಯಿ ಆಯಿಲ್ ಕಂಪ್ನಿಗಳ ಮೇಲೆ ಎಕ್ಸೈಸ್ ಡ್ಯೂಟಿ ಕೇಂದ್ರ ಸರ್ಕಾರ ಜಾಸ್ತಿ ಮಾಡ್ತೋ ಆಗ ಆಯಿಲ್ ಕಂಪ್ನಿಗಳಿಗೆ ಏನು ಕಚ್ಚಾ ತೈಲದ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಡಿಮೆ ಆಗಿತ್ತಲ್ಲ, ಅದ್ರ ಪ್ರಕಾರ ಪ್ರತಿ ಲೀಟ್ರಿಗೂ 2 ರೂಪಾಯಿ ಕಡಿಮೆ ಮಾಡಬೇಕಾಗಿತ್ತಲ್ಲ ಆಯಿಲ್ ಕಂಪ್ನಿಗಳು, ಆ 2 ರೂಪಾಯಿನ ಕಡಿಮೆ ಮಾಡೋಕ್ಕಾಗಲಿಲ್ಲ. ಅಂದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಕಡಿಮೆ ಆದಾಗ ಅದರ ಲಾಭವನ್ನು ಗ್ರಾಹಕರಿಗೆ ತಲುಪಿಸಿದ್ದಿದ್ರೆ ಆಗೇನಾಗ್ತಾಯಿತ್ತು, ಪೆಟ್ರೋಲ್ ಬೆಲೆ 2 ರೂಪಾಯಿ ಕಡಿಮೆ ಆಗ್ತಾಯಿತ್ತು, ಡೀಸೆಲ್ ಬೆಲೆ 2 ರೂಪಾಯಿ ಕಡಿಮೆ ಆಗ್ತಾಯಿತ್ತು. ಅದರಲ್ಲೂ ಡೀಸೆಲ್ ಬೆಲೆ 2 ರೂಪಾಯಿ ಕಡಿಮೆ ಆದಾಗ ಏನಾಗ್ತಾಯಿತ್ತು, ಅನೇಕ ಅಗತ್ಯ ವಸ್ತುಗಳ ಬೆಲೆನೂ ಕಡಿಮೆ ಆಗ್ತಾಯಿತ್ತು. ಆದರೆ ಕೇಂದ್ರ ಸರ್ಕಾರ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಏನು ಇಳಿಕೆ ಆಯಿತೋ ಅದರ ಲಾಭವನ್ನು ನಮ್ಮಂಥ ಜನಸಾಮಾನ್ಯರಿಗೆ ತಲುಪಲಿಕ್ಕೆ ಬಿಡದೆ ಅದರ ಬದಲು 2 ರೂಪಾಯಿ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿಬಿಟ್ಟು ತಾನು ಸಂಗ್ರಹಿಸುವ ತೆರಿಗೆಯನ್ನು ಜಾಸ್ತಿ ಮಾಡಿಕೊಳ್ತು ಕೇಂದ್ರ ಸರ್ಕಾರ.
Therefore, the excise duty that you have seen increase is not to go on to the consumer on petrol and diesel.
ಅದರ ಬದಲು ಗ್ರಾಹಕರಿಗೆ ಅದರ ಲಾಭ ತಲುಪೋಕ್ಕೆ ಬಿಟ್ಟಿದ್ದಿದ್ರೆ ಬರೀ ಪೆಟ್ರೋಲ್ ಡೀಸೆಲ್ ಬೆಲೆ ಮಾತ್ರ ಕಡಿಮೆ ಸಿಗ್ತಾ ಇರಲಿಲ್ಲ ಗ್ರಾಹಕರಿಗೆ. ಅಂದರೆ ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಆಗೋದಕ್ಕೆ ಕೇಂದ್ರ ಸರ್ಕಾರ ಸಹಕರಿಸ್ಬೋದಾಗಿತ್ತು. ಅದ್ರ ಬದಲು ಕೇಂದ್ರ ಸರ್ಕಾರ ಏನು ಮಾಡ್ತು, ಕೇಂದ್ರ ಸರ್ಕಾರ ಆ ಲಾಭವನ್ನು ತಾನು ತಗೊಳ್ತು, ಗ್ರಾಹಕರಿಗೆ ಜನಸಾಮಾನ್ಯರಿಗೆ ಆ ಲಾಭ ತಲುಪಲಿಕ್ಕೆ ಬಿಡಲಿಲ್ಲ.
ಆದರೆ ಹೇಳ್ತಾ ಇರೋ ನರೇಷನ್ ಏನು? ಹೇಳ್ತಾ ಇರೋ ನರೇಷನ್ನು ನೋಡಿ, ಕರ್ನಾಟಕದಲ್ಲಿರೋ ರಾಜ್ಯ ಸರ್ಕಾರ 2 ರೂಪಾಯಿ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡಿಬಿಟ್ಟು ಗ್ರಾಹಕರಿಗೆ ಹೊರೆ ಆಗ್ತು. ಅದೇ ನೋಡಿ ಗ್ರಾಹಕರ ಮೇಲೆ ಹೊರೆ ಜಾಸ್ತಿ ಮಾಡ್ತು. ಅದೇ ನೋಡಿ ಕೇಂದ್ರ ಸರ್ಕಾರ ಗ್ರಾಹಕರ ಮೇಲೆ ಹೊರೆ ಜಾಸ್ತಿ ಮಾಡಲಿಲ್ಲ, ಅವರು ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ಗ್ರಾಹಕರಿಗೆ ಮಾತ್ರ ಎಷ್ಟಿದೆಯೋ ಅಷ್ಟೇ ಇದೆ ಅನ್ನೋ ಮಾತುಗಳನ್ನ ಹೇಳಿ ಈ ರೀತಿ ನರೇಷನ್ ಕಟ್ಟಿದ್ರು. ಕೇಂದ್ರ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾಯಿದೆ, ರಾಜ್ಯ ಸರ್ಕಾರ ಬೆಲೆ ಜಾಸ್ತಿ ಮಾಡಿದ್ದು ಅಂತ. ಆದರೆ ಕೇಂದ್ರ ಸರ್ಕಾರ ಮಾಡಿದ್ದೇನು? ಇಂಡೈರೆಕ್ಟಾಗಿ 2 ರೂಪಾಯಿ ಕಡಿಮೆ ಆಗಬೇಕಾಗಿತ್ತಲ್ಲ ಪ್ರತಿ ಲೀಟ್ರ್ ಪೆಟ್ರೋಲ್ ಡೀಸೆಲ್ಗೆ, ಅದನ್ನು ತಡೆದು ಎಷ್ಟಿರಬೇಕು ಅಷ್ಟೇ ಇರೋ ಥರ ನೋಡ್ಕೊಳ್ತು. ಆ ಪ್ರತಿ ಲೀಟ್ರು 2 ರೂಪಾಯಿ ಲಾಭನ ತಾನು ತಗೊಳ್ತು. ಇದು ನಡೆದಿರ್ತಕ್ಕಂಥ ವಾಸ್ತವ. ಈ ವಾಸ್ತವ ಇನ್ನೂ ನಿಮಗೆ ಚೆನ್ನಾಗಿ ಅರ್ಥ ಆಗಬೇಕು ಅಂತಂದರೆ ನೀವು 2020ಕ್ಕೆ ವಾಪಸ್ ಹೋಗಿ, ಒಂದು 5 ನಿಮಿಷ ವಾಪಸ್ ಹೋಗೋಣ 2020ಕ್ಕೆ. ನಿಮಗೆಲ್ಲ ಗೊತ್ತಿದೆ, 2020 ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಟೈಮ್ನಲ್ಲಿ ಫಸ್ಟ್ ವೇವ್ ಆಫ್ ಕೊರೋನಾ. ಆಗ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಇಡೀ ಇಂಡಿಯಾ ಲಾಕ್ಡೌನ್ ಮತ್ತು ಇಡೀ ಪ್ರಪಂಚದ ಅನೇಕ ದೇಶಗಳಲ್ಲಿ ಲಾಕ್ಡೌನ್ ಇತ್ತು. ಹಾಗಾಗಿ ಎಲ್ಲ ಬಿಸ್ನೆಸ್ಗಳು ಡೌನ್ ಆಗಿದ್ವು. ಎಲ್ಲ ಬಿಸ್ನೆಸ್ಗಳು ಯಾವಾಗ ಡೌನ್ ಆಗಿದ್ವೋ ಆಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಸಿಕ್ಕಾಬಟ್ಟೆ ಡೌನ್ ಆಯಿತು. ಯಾವ ಲೆವೆಲ್ಗೆ ಅಂತಂದರೆ ಒಂದು ಬ್ಯಾರೆಲ್ಗೆ 35ರಿಂದ 30 ಡಾಲರಷ್ಟು ಡೌನ್ ಆಗೋಯಿತು. ಯಾವಾಗ ಕಚ್ಚಾ ತೈಲದ ಬೆಲೆ ಒಂದು ಬ್ಯಾರೆಲ್ಗೆ ಅಷ್ಟೊಂದು ಕಡಿಮೆ ಆಗೋಯ್ತೋ ಆಗ ನಮ್ಮ ದೇಶದಲ್ಲಿ ಏನಾಗಬೇಕಾಗಿತ್ತು? ನಮ್ಮ ದೇಶದಲ್ಲಿ ಪ್ರತಿ ಲೀಟ್ರಿಗೆ ಪೆಟ್ರೋಲ್ ಬೆಲೆ ಕನಿಷ್ಠ 20 ರೂಪಾಯಿ ಕಡಿಮೆ ಆಗಬೇಕಾಗಿತ್ತು. ಅದೇ ರೀತಿ ಡೀಸೆಲ್ ಬೆಲೆನೂ ಕನಿಷ್ಠ ಒಂದು ಲೀಟ್ರಿಗೆ 15-20 ರೂಪಾಯಿ ಕಡಿಮೆ ಆಗಬೇಕಾಗಿತ್ತು. ಆದರೆ ನೀವು ನೆನಪಿಸ್ಕೊಳ್ಳಿ ಅಥವಾ ವಾಪಸ್ ಹೋಗಿ ಚೆಕ್ ಮಾಡಿ, 2020ರ ಮಾರ್ಚಿಂದ ಜೂನ್ ನಡುವೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಎಕ್ಸೈಸ್ ಡ್ಯೂಟಿನ ಕೇಂದ್ರ ಸರ್ಕಾರ 13ರಿಂದ 18 ರೂಪಾಯಿ ತನಕ ಜಾಸ್ತಿ ಮಾಡ್ತು. ಅಂದರೆ ಜನಸಾಮಾನ್ಯರಿಗೆ ವರ್ಗಾಯಿಸಬೇಕಾಯ್ತಲ್ಲ ಲಾಭನ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆನ ಕಡಿಮೆ ಮಾಡಿಬಿಟ್ಟು, ಅದ್ರ ಬದಲು ಕೇಂದ್ರ ಸರ್ಕಾರ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿ ಆ ಲಾಭ ಪೂರ್ತಿ ತಾನು ತಗೊಳ್ತು. ಆ ಕಾರಣಕ್ಕೇ 2020-21 ಲಾಕ್ಡೌನ್ ಕಾರಣಕ್ಕೆ ಇಡೀ ಎಕಾನಮಿ ಡೌನ್ ಆಗಿದ್ರು, ಆ ವರ್ಷದ GDP growth rate -7.2% ಆಗಿದ್ರೂ ಕೂಡ ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಕಲೆಕ್ಷನ್ನು ಹೆಚ್ಚು ಕಡಿಮೆ ಅದರ ಹಿಂದಿನ ವರ್ಷದಷ್ಟೇ ಇತ್ತು. ಅಂದರೆ ಜನಸಾಮಾನ್ಯರಿಗೆ ತೊಂದರೆ ಆಗಿದ್ದರು, ಎಕಾನಮಿ ಡೌನ್ ಆಗಿದ್ದರು, ಎಕ್ಸೈಸ್ ಡ್ಯೂಟಿ ಕಲೆಕ್ಷನ್ ಹೆಚ್ಚು ಕಡಿಮೆ ಅಷ್ಟೇ ಇತ್ತು ಅಥವಾ ತುಂಬ ಕಡಿಮೆ ಆಗಲಿಲ್ಲ ಅನ್ನೋದಕ್ಕೆ ಕಾರಣ ಏನು ಅಂತಂದರೆ, ಏನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತೈಲ ಬೆಲೆ ಕಡಿಮೆ ಆಯಿತು, ಕಚ್ಚಾ ತೈಲದ ಬೆಲೆ ಕಡಿಮೆ ಆಯಿತು, ಅದನ್ನು ಗ್ರಾಹಕರಿಗೆ ಪಾಸ್ ಮಾಡೋದು ಬಿಟ್ಬಿಟ್ಟು ಕೇಂದ್ರ ಸರ್ಕಾರ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿಬಿಟ್ಟು ತಾನು ಅದರ ಲಾಭವನ್ನು ಪಡ್ಕೊಳ್ತು. ನೀವು ಸ್ವಲ್ಪ ಯೋಚನೆ ಮಾಡಿ, 2020ರ ಮಾರ್ಚ್ ನಂತರ ಲಾಕ್ಡೌನ್ ಏನಾಗಿತ್ತು ನಿಮಗೆಲ್ಲ ನೆನಪಿರಬಹುದು. ಯಾವಾಗ ಲಾಕ್ಡೌನ್ ಆಯಿತು ಆ ಟೈಮ್ನಲ್ಲಿ ಹೈಯೆಸ್ಟ್ ಕಷ್ಟಕ್ಕೆ ಸಿಕ್ಕಾಕೊಂಡವರು ಈ ದೇಶದ ಬಹುಸಂಖ್ಯಾತ ಜನಸಾಮಾನ್ಯರು. 90% ಜನಸಾಮಾನ್ಯರು ಅತ್ಯಂತ ಕಷ್ಟಕ್ಕೆ ಸಿಕ್ಕಾಕೊಂಡ್ರು. ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾ ಇದ್ದವರು ಮತ್ತು ಟೆಂಪ್ರರಿ ಕೆಲಸಕ್ಕೆ ಹೋಗ್ತಾ ಇದ್ದಂಥವ್ರು ಎಲ್ಲರೂ ಕಷ್ಟಕ್ಕೆ ಸಿಕ್ಕಾಕೊಂಡ್ರು. ಲಕ್ಷಾಂತರ ಅಂಗಡಿಗಳು, ಹೋಟೆಲ್ಗಳು ಈ ಥರದವೆಲ್ಲ ಇನ್ನೆಂದೂ ಓಪನ್ ಆಗದೆ ಇರೋ ಥರ ಮುಚ್ಚೋದು. ಅಂಥ ಒಂದು ಸಮಯದಲ್ಲಿ ಜನಸಾಮಾನ್ಯರಿಗೆ ಸಂಪಾದನೆ ಇಲ್ಲದೆ ಇರತಕ್ಕಂಥ ಸಮಯದಲ್ಲಿ ಇವರು ಕಚ್ಚಾ ತೈಲ ಬೆಲೆ ಅಷ್ಟೊಂದೇನು ಇಳೀತಲ್ಲ, ಅದರ ಲಾಭವನ್ನು ಪೆಟ್ರೋಲ್ ಡೀಸೆಲ್ ಬೆಲೆನ ಗಣನೀಯವಾಗಿ ಕಡಿಮೆ ಮಾಡೋದ್ರ ಮೂಲಕ ಜನಸಾಮಾನ್ಯರಿಗೆ ತಲುಪಿಸಬೇಕಾಗಿತ್ತು. ಅದರಿಂದ ಜನಸಾಮಾನ್ಯರು ಒಂದು ಮಟ್ಟಕ್ಕೆ ಉಸಿರಾಡಲಿಕ್ಕೆ ಸಹಾಯ ಮಾಡಬೇಕಾಗಿತ್ತು. ಆದರೆ ಕೇಂದ್ರ ಸರ್ಕಾರ ಏನು ಮಾಡ್ತು, ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೇನೆ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿ ತಾನು ಲಾಭ ಮಾಡ್ಕೊಳ್ತು. ಇಲ್ಲಿ ಇನ್ನೂ ಒಂದು ಅತಿ ಇಂಪಾರ್ಟೆಂಟ್ ಅಂಶ ಇದೆ, ನೀವು ಗಮನಿಸಿ. 2020ರ ಮಾರ್ಚ್ನಿಂದ ಜೂನ್ ನಡುವೆ ಪೆಟ್ರೋಲ್ ಮೇಲೆ ಒಟ್ಟು 13 ರೂಪಾಯಿ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡ್ತು ಕೇಂದ್ರ ಸರ್ಕಾರ. ನಿಮ್ಗೆ ಇನ್ನೊಂದು ಪಾಯಿಂಟ್ ಅನ್ನಿಸ್ಬೋದು, 13 ರೂಪಾಯಿ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡ್ತು ಅಂದರೆ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಮಾಡ್ಕೊಳ್ತು, ಆ ಟ್ಯಾಕ್ಸನ್ನು ಹೆಂಗಿದ್ರು ರಾಜ್ಯ ಸರ್ಕಾರಗಳ ಜೊತೆ ಹಂಚ್ಕೊಳ್ಳುತ್ತಲ್ವಾ ಅಂತ ನೀವು ಯೋಚನೆ ಮಾಡ್ಬೋದು. ಯಾಕೆ ಅಂತಂದರೆ ಒಟ್ಟು ಟ್ಯಾಕ್ಸ್ ಕಲೆಕ್ಷನ್ ಏನಾಗುತ್ತೋ ಆ ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ 41% ರಾಜ್ಯ ಸರ್ಕಾರಗಳ ಜೊತೆ ಹಂಚ್ಕೋಬೇಕು ಅಂತ 15 ಫಿನಾನ್ಸ್ ಕಮಿಷನ್ ಫಿಕ್ಸ್ ಮಾಡಿತ್ತು. ನಿಮ್ಗೆ ಅನ್ನಿಸ್ಬೋದು, ರಾಜ್ಯ ಸರ್ಕಾರಗಳ ಜೊತೆ ಹಂಚ್ಕೊಳ್ಳುತ್ತಲ್ವಾ, ಹಾಗಾಗಿ ರಾಜ್ಯಗಳಿಗೂ ಹಣ ಸಿಗ್ದಂಗೆ ಆಯ್ತಲ್ಲ, ಕೇಂದ್ರಕ್ಕೆ ಮಾತ್ರ ಸಿಗ್ತಾ ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ವಾಸ್ತವ ಏನು ಅಂತಂದರೆ, ಪೆಟ್ರೋಲ್ ಮೇಲೆ ಎಕ್ಸೈಸ್ ಡ್ಯೂಟಿನ 13 ರೂಪಾಯಿ ಜಾಸ್ತಿ ಮಾಡಿದಂಥ ಕೇಂದ್ರ ಸರ್ಕಾರ ಅದರಲ್ಲಿ 8 ರೂಪಾಯಿನ ಸೆಸ್ ರೂಪದಲ್ಲಿ ಜಾಸ್ತಿ ಮಾಡಿತ್ತು. ನಿಮಗೆಲ್ಲ ಗೊತ್ತಿದೆ, ಸೆಸ್ ರೂಪದಲ್ಲಿ ಏನು ತೆರಿಗೆ ಕಲೆಕ್ಟ್ ಮಾಡುತ್ತೋ ಕೇಂದ್ರ ಸರ್ಕಾರ ಅದನ್ನ ರಾಜ್ಯಗಳ ಜೊತೆ ಹಂಚ್ಕೊಳ್ಳಲ್ಲ ಅಂತ. ಹಾಗಾಗಿ ಏನು ಜನಸಾಮಾನ್ಯರಿಗೂ ಲಾಭ ಸಿಗದೇ ಇರೋ ಥರ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡ್ತೋ ಕೇಂದ್ರ ಸರ್ಕಾರ ತಾನು ಲಾಭ ಮಾಡ್ಕೊಳ್ಳೋಕ್ಕೆ, ಅದ್ರಲ್ಲಿ ರಾಜ್ಯಗಳ ಜೊತೆನಾದ್ರು ಹಂಚ್ಕೊಳ್ತಾ ಅಂತ ನೋಡಿದ್ರೆ ಅದನ್ನು ಮಾಡಿಲ್ಲ. ಪೆಟ್ರೋಲ್ ಮೇಲೆ ಮಾಡಿದಂಥ ಎಕ್ಸೈಸ್ ಡ್ಯೂಟಿ ಇನ್ಕ್ರೀಸ್ 13 ರೂಪಾಯಿ ಏನಿತ್ತು, ಅದರಲ್ಲಿ 8 ರೂಪಾಯಿ ಸೆಸ್ ರೂಪದಲ್ಲಿ ಕಲೆಕ್ಟ್ ಮಾಡ್ತು. ಅದರಿಂದ ರಾಜ್ಯಗಳ ಜೊತೆನೂ ಹಂಚ್ಕೊಳ್ದೆ ಬಹುತೇಕ 80% ಅದರಿಂದ ಬಂದಂಥ ಲಾಭವನ್ನು ತಾನು ಮಾತ್ರ ಪಡ್ಕೊಳ್ತು, at the cost of people, at the cost of state governments. ಇದು ಪೆಟ್ರೋಲ್ ಮತ್ತು ಡೀಸೆಲ್ ವಿಷಯದಲ್ಲಿ ಕೇಂದ್ರ ಸರ್ಕಾರದ ರೋಲು ಮತ್ತು ರಾಜ್ಯ ಸರ್ಕಾರದ ರೋಲು. ಈಗ ರಾಜ್ಯ ಸರ್ಕಾರಕ್ಕೆ ಎಕ್ಸೈಸ್ ಡ್ಯೂಟಿ ಹಾಕೋ ಅಧಿಕಾರ ಇಲ್ಲ, ರಾಜ್ಯ ಸರ್ಕಾರಕ್ಕೆ ಇರೋದು ಸೇಲ್ಸ್ ಟ್ಯಾಕ್ಸ್ ಹಾಕೋ ಅಧಿಕಾರ ಮಾತ್ರ. ಕೇಂದ್ರ ಸರ್ಕಾರಕ್ಕೆ ಎಕ್ಸೈಸ್ ಡ್ಯೂಟಿ ಹಾಕೋ ಅಧಿಕಾರ ಇದೆ. ಹಾಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಕಡಿಮೆ ಆದಾಗ ಅದು ಗ್ರಾಹಕರಿಗೆ ನೇರವಾಗಿ ಲಾಭ ಸಿಗಬೇಕು. ಆದರೆ ಅದ್ರ ಮಧ್ಯ ಸೆಂಟ್ರಲ್ ಗೌರ್ಮೆಂಟ್ ಬಂದು ಅದೇ ಸಮಯದಲ್ಲಿ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿಬಿಟ್ರೆ ಆಗೇನಾಗುತ್ತೆ ಅಂತಂದರೆ ಗ್ರಾಹಕರಿಗೆ ಅದರ ಲಾಭ ಸಿಗಲ್ಲ, ಪೆಟ್ರೋಲ್ ಡೀಸೆಲ್ ಬೆಲೆ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಇದು ವಾಸ್ತವ. ಈಗ ಈ ಎಲ್ಲ ವಾಸ್ತವವನ್ನು ಇಟ್ಕೊಂಡು ನೀವು ಯೋಚನೆ ಮಾಡಿ. ಯೋಚನೆ ಮಾಡುವಾಗ ಕರ್ನಾಟಕದ್ದೇ ಉದಾಹರಣೆ ಇಟ್ಕೊಳ್ಳಿ. ಕರ್ನಾಟಕದ ರಾಜ್ಯ ಸರ್ಕಾರ 2 ತಿಂಗಳಿಂದ ಡೀಸೆಲ್ ಮೇಲೆ 2 ರೂಪಾಯಿ ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡ್ತು. ಅದೇ ಸಮಯದಲ್ಲಿ ಸೆಂಟ್ರಲ್ ಗೌರ್ಮೆಂಟು ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ 2 ರೂಪಾಯಿ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡ್ತು. ಮತ್ತು ನಾನು 2020ರ ಮಾರ್ಚ್ ಮತ್ತು ಜೂನ್ ಮಧ್ಯೆ ಏನಾಗಿತ್ತು ಅಂತಲೂ ಹೇಳಿದೆ. ಇವೆಲ್ಲವನ್ನೂ ಇಟ್ಕೊಂಡು ಯೋಚನೆ ಮಾಡಿ. ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಈಗಾಗಲೇ ಜಾಸ್ತಿಯಾಗಿರೋದ್ರಲ್ಲಿ ಹೆಚ್ಚಿನ ಹೊಣೆಗಾರಿಕೆ ಯಾರ್ದಿದೆ, ರಾಜ್ಯ ಸರ್ಕಾರಗಳದ್ದ ಅಥವಾ ಕೇಂದ್ರ ಸರ್ಕಾರದ? ಅದನ್ನು ನೀವು ತೀರ್ಮಾನ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
ಇನ್ನು.
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.